ಬೆಂಗಳೂರಿನ ಹೃದಯ ಭಾಗದಲ್ಲಿ ದಿ ರಾಮೇಶ್ವರಂ ಕೆಫೆಯ ಹಿಂದೂಸ್ಥಾನಿ ಶೈಲಿಯ ತೀರ್ಥ ಶಾಖೆ ಆರಂಭ. ಮೊದಲ ಹಿಂದೂಸ್ಥಾನಿ QSR ಪರಿಕಲ್ಪನೆಯೊಂದಿಗೆ ಈ ಕೆಫೆಯನ್ನು ತೆರೆದಿದ್ದು, ಹಿಂದೂಸ್ಥಾನಿ ರುಚಿಕರ ಸಸ್ಯಾಹಾರಿ ಭೋಜನ ಸವಿಯಬಹುದು. ಬೆಂಗಳೂರು, ಜುಲೈ ಮೂವತ್ತ ಎರಡು ಸಾವಿರದ ಇಪ್ಪತ್ತೈದು. ದಕ್ಷಿಣ ಭಾರತ ಸಾಂಪ್ರದಾಯಿಕ ಪಾಕಶಾಲೆಗೆ ಹೆಸರುವಾಸಿಯಾಗಿರುವ ದಿ ರಾಮೇಶ್ವರಂ ಕೆಫೆ ಇದೀಗ ಹಿಂದೂಸ್ಥಾನಿ ರುಚಿಯನ್ನು ಉಣಬಡಿಸಲು ಮುಂದಾಗಿದ್ದು, ತೀರ್ಥ ಶೀರ್ಷಿಕೆಯಲ್ಲಿ ನೂತನ ಶಾಖೆ ತೆರೆಯುತ್ತಿದೆ. ಬೆಂಗಳೂರಿನ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ತೆರೆದಿರುವ ಮೊದಲ ಹಿಂದೂಸ್ಥಾನಿ ಪಾಕಪದ್ಧತಿ ಶಾಖೆ ಇದಾಗಿದೆ. ಶುದ್ಧ ಸಸ್ಯಾಹಾರಿ QSR ಆಗಿ ವಿನ್ಯಾಸಗೊಳಿಸಲಾದ ತೀರ್ಥವು ಉತ್ತರ ಭಾರತದ ರುಚಿಯನ್ನು ಜನರಿಗೆ ಪರಿಚಯಿಸುತ್ತಿದೆ. ತೀರ್ಥ ಶಾಖೆಯ ಒಳಾಂಗಣದಲ್ಲಿ ಲೈವ್ ತಂದೂರ್ ಕೌಂಟರ್ ಮತ್ತು ಉತ್ತರ ಭಾರತದ ಸಾಂಪ್ರದಾಯಿಕ ಭೋಜನವನ್ನೊಳಗೊಂಡ ಮೆನು ಇರಲಿದೆ. ಎಂಟುನೂರ ಚದರ ಅಡಿ ವಿಸ್ತೀರ್ಣದಲ್ಲಿ ವ್ಯಾಪಿಸಿರುವ ತೀರ್ಥ ಶಾಖೆಯನ್ನು ಆಧುನಿಕ ನೆಲೆಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಸಾಂಪ್ರದಾಯಿಕ ಭಾರತೀಯ ಸುವಾಸನೆಯಿಂದ ಕೂಡಿರುವ ಶಾಖೆಯಲ್ಲಿ ಹೊಸ ಮತ್ತು ಹಳೆ ತಲೆಮಾರುಗಳಿಗೆ ಹೊಂದಿಕೆಯಾಗುವ ಪಾಕಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲದೆ, ಭಾಷೆ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಹಾಗೂ ಕಣ್ಮನ ಸೆಳೆಯುವ ವಿನ್ಯಾಸವು ಬೆರಗು ಮೂಡಿಸಲಿದೆ.
ಮತ್ತು ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, "Success is not in destination" ಅಂತ, "It's a journey" ಅಂತ. ಇನ್ನೊಂದು ಹೇಳ್ತಾರೆ, "ನೆವರ್ ಸೆಟಲ್" ಅಂತ. Rameswaram was a journey to us. ಅದೊಂದು ಕರ್ಕೊಂಡು ಹೋಗ್ತಾ ಇರೋ ಜೊತೆಲಿ ನಮ್ಮ ಸೌತ್ ಇಂಡಿಯನ್ ಟ್ರೆಡಿಷನ್ ಏನಿದೆ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ, ನಮ್ಮ ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯನ್ ಟ್ರೆಡಿಷನ್ ಏನಿದೆ, ನಮ್ಮ ರಾಮೇಶ್ವರಂ ತೋರಿಸೋಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಈಗ ಹೊಸ ಬ್ರ್ಯಾಂಡ್ ನಾವೇನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ತೀರ್ಥ ಅಂತ. ತೀರ್ಥ ಬಂದು exclusive, it's a North Indian dishes. ನಮ್ಮ ಭಾರತೀಯ ಸಂಸ್ಕೃತಿ ಇನ್ನು ಒಟ್ಟಾಗಿ ತೋರಿಸ್ಬೇಕು ಅಂತ ಉದ್ದೇಶದಿಂದ ತೀರ್ಥ ಅಂತ ಒಂದು ಬ್ರ್ಯಾಂಡಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಈ ನಮ್ಮ ತೀರ್ಥದಲ್ಲಿ, ತೀರ್ಥ ಅಂದರೆ ಈಗ ತೀರ್ಥಸ್ಥಳ, ಹೋಲಿ ಪ್ಲೇಸ್. ಇದು ನಮಗೆ ತೀರ್ಥಸ್ಥಳ, ತೀರ್ಥ. ಇದರಲ್ಲಿ ಸಿಗೋದೇ ಪ್ರಸಾದ ಅಂತ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ತೀರ್ಥ ಅಂತ ಹೆಸರಿಟ್ಟು ನಮ್ಮ ನಾರ್ತ್ ಇಂಡಿಯನ್ ಡಿಶಸ್ ಏನಿದೆ, ನಮ್ಮ ಭಾರತೀಯ ಲೈಕ್ ನಾರ್ತ್ ಇಂಡಿಯನ್ ಡಿಶಸ್, ನಮ್ಮ ರಾಜಸ್ಥಾನಿ ಡಿಶಸ್ ಆಗ್ಬೋದು, ಟ್ರೆಡಿಷ್ನಲ್ ಗುಜರಾತಿ ಡಿಶಸ್ ಆಗ್ಬೋದು, ಗು ಈವನ್ ಮಹಾರಾಷ್ಟ್ರಿಯನ್ ಡಿಶಸ್ ಆಗ್ಬೋದು, ಈ ಥರದ ಡಿಶಸ್ ಎಲ್ಲ ಇಲ್ಲಿ ತರಬೇಕು ಅಂತ ಉದ್ದೇಶದಿಂದ ನಾವು ತೀರ್ಥ ಅಂತ ಈ ಒಂದು ಬ್ರ್ಯಾಂಡಲ್ಲಿ ಲಾಂಚ್ ಮಾಡಿದ್ದೀವಿ ನಾವು.
ಉದ್ದೇಶ, ನಮ್ಮ ಭಾರತೀಯಲ್ಲಿ ಎಷ್ಟೊಂದು ಕಲ್ಚರ್ಸ್ ಇದೆ, ಅದನ್ನೆಲ್ಲ ಎತ್ತು ತೋರಿಸ್ಬೇಕು ಅಂತ ಪ್ರಯತ್ನ ನಾವು ಈ ರಾಮೇಶ್ವರಂ ಮತ್ತು ತೀರ್ಥ ರೂಪದಲ್ಲಿ ನಾವು ತೋರಿಸ್ತಾ ಇದ್ದೀರಿ. ನಾವು ಅಬ್ದುಲ್ ಕಲಾಂ ಹೇಳ್ತಾರೆ, ನಮ್ಮ ಯೂತೆ ನಮ್ಮ ಈ ನಮ್ಮ ನೇಷನ್ ಸ್ಟ್ರೆಂತ್ ಅಂತ. ಸೊ ಇಲ್ಲೂ ಅಷ್ಟೇನೆ, ನಮ್ಮ ಟೀಮ್ ನೋಡಿದ್ರೆ ನೀವು ಎಲ್ಲ ಸುಮಾರು ಹದಿನೆಂಟು ವರ್ಷದಿಂದ ಹಿಡಿದು ಮೂವತ್ತೈದು ನಲ್ವತ್ತು ವರ್ಷದ ಒಳ ಯುವಕರಿಂದ ಸ್ಟಾರ್ಟ್ ಆಗಿದೆ ಎಲ್ಲ ಇದು. This what our journey ಏನೋ ತೀರ್ಥ ಸ್ಟಾರ್ಟ್ ಆಗಿದೆ. ದಿವ್ಯಾ, you want?
ನನ್ನ ಮಾತನ್ನ ಶುರು ಮಾಡ್ತೀನಿ. ನಮಗೊಂದು ಕನಸಿತ್ತು, ಒಂದು ಒಳ್ಳೆ ಊಟ ಕೊಡಬೇಕು ಎಲ್ಲರಿಗೂ, ಒಂದು ಹೈಜೀನ್ ವೇನಲ್ಲಿ ಕೊಡಬೇಕು, ಒಂದು ಒಳ್ಳೆ ಸ್ಟ್ಯಾಂಡರ್ಡ್ಸಲ್ಲಿ ಕೊಡಬೇಕಂತ. ಸೊ ನಾವು ರಾಮೇಶ್ವರಂ ಕೆಫೆನ ಸ್ಟಾರ್ಟ್ ಮಾಡಿದ್ವಿ with exclusive South Indian food. ಕನಸು ಅಲ್ಲಿಗೆ ನಿಲ್ಲಲಿಲ್ಲ. ರಾಮೇಶ್ವರಂ ಆದಮೇಲೆ what next ಅನ್ನೋ ಕ್ವಶನ್ ನಮಗೆ ಮೂಡ್ತು ನಮ್ಮ ಟೀಮಲ್ಲಿ. ಇನ್ನು ನಾವು ಏನು ಮಾಡ್ಬೋದು, ನಮ್ಮ ಭಾರತೀಯ ಸಂಸ್ಕೃತಿನ ನಮ್ಮ ಜೊತೆಯಲ್ಲಿ ತೊಗೊಂಡು ಹೋಗೋದಕ್ಕೆ ನಾವಿನ್ನೂ ಏನು ಮಾಡ್ಬೋದು ಅಂತ ಕ್ವಶನ್ ಮೂಡಿದಾಗ ಅದಕ್ಕೆ ಉತ್ತರನೇ ತೀರ್ಥ. ನಾವು ನಮ್ಮ ಸೌತ್ ಇಂಡಿಯನ್ ಕಲ್ಚರ್ನ ಎತ್ತು ತೋರಿಸಿದ್ದೀವಿ ರಾಮೇಶ್ವರಂ ಕೆಫೆನಲ್ಲಿ ವಿತ್ the tradition. ನಮ್ಮ ಎಲ್ಲ ಸೌತ್ ಇಂಡಿಯನ್ ಸ್ಟೇಟ್ಸಲ್ಲಿರೋ ಎಲ್ಲ ರಿಚ್ ಕಲ್ಚರ್ಡ್ ಫುಡ್ನ ನಾವು ತೋರಿಸಿದ್ದೀವಿ. ಅದೇ ರೀತಿ ನಮ್ಮ ನಾರ್ತ್ ಇಂಡಿಯನ್ ಕಲ್ಚರ್ನ, ನಾರ್ತ್ ಇಂಡಿಯನ್ ಫುಡ್ನ ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾವು ತೀರ್ಥನ ಸ್ಟಾರ್ಟ್ ಮಾಡಿದ್ದೀವಿ. ಜೊತೆಯಲ್ಲಿ ಇದು ಒಂದು ಡಿಫ್ರೆಂಟ್ ಫ್ಲೇವರ್ ಇದೆ ಈ ತೀರ್ಥ ಪ್ರಾಜೆಕ್ಟಲ್ಲಿ. ಏನಂದರೆ ಇದು ಸ್ಮಾಲ್ ಕ್ಯೂಟ್ ಮಾಡ್ಯೂಲ್. ಇದು ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಆಗಿ ಒಂದು ಈ ಸೊ that ನಾವು ಎಲ್ಲ ಕಡೆ ನಾವು ಮಲ್ಟಿಪಲ್ ಔಟ್ಲೆಟ್ಸ್ನ ಮಾಡ್ಬೋದು ಅನ್ನೋ ಒಂದು ಕಾರಣದಿಂದ ಪುಟ್ಟ ಪುಟ್ಟ ಜಾಗದಲ್ಲೂ ಇದನ್ನು ಅಕಾಮಿಡೇಟ್ ಮಾಡ್ಬೋದು. ಈ ಪ್ರಾಜೆಕ್ಟ್ನ ಮಾಲ್ಸಲ್ಲಿ ಅಕಾಮಿಡೇಟ್ ಮಾಡ್ಬೋದು. ಎಲ್ಲೆಲ್ಲಿ ನಾವು ರಾಮೇಶ್ವರಂ ಕೆಫೆನ ನಾವು ತೊಗೊಂಡು ಹೋಗೋಕ್ಕೆ ಸಾಧ್ಯ ಆಗ್ತಿಲ್ವೋ ಅಲ್ಲಲ್ಲೆಲ್ಲ ತೀರ್ಥ ನಮಗೆ ಪ್ರಾಜೆಕ್ಟ್ಸ್ನ ಬರುತ್ತೆ. ಜೊತೆ ಜೊತೆಯಾಗಿ ನಾವು ನಾರ್ತ್ ಇಂಡಿಯನ್ ಹಾಗೂ ಸೌತ್ ಇಂಡಿಯನ್ ಎರಡೂ ಕಸ್ಟಮರ್ಸ್ಗೆ ನಾವು ಎಕ್ಸ್ಕ್ಲೂಸಿವ್ ತುಂಬ ಒಳ್ಳೆ ಪ್ರಾಜೆಕ್ಟ್ಸ್ನ ಕೊಡಬೇಕನ್ನೋದು ನಮ್ಮ ಟೀಮ್ನ ಉದ್ದೇಶ. ಹಾಗಾಗಿ ನಾವಿದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಸೋ ನಮ್ಮ ಇನ್ನೊಂದು ದೊಡ್ಡ ಧ್ಯೇಯ ಒಂದು ತುಂಬ ಯುವಕರಿಗೆ ನಾವು ಕೆಲಸ ಕೊಡಬೇಕು ಅನ್ನೋದು ನಮ್ಮ ಕನಸು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಬೇಕು.
ಅನ್ನೋದು ನಮ್ಮ ಕನಸು. ಹಾಗಾಗಿ ನಾವು ಮತ್ತಷ್ಟು ಜನಗಳಿಗೆ, ಅದು ಎಲ್ಲ ರೂರಲ್ ಏರಿಯಾಸಿಂದ ಕರ್ಕೊಂಡು ಬಂದು ನಾವು ಕೆಲಸ ಕೊಡ್ತಾ ಇದ್ದೀವಿ. ಇನ್ನಷ್ಟು ನಾವು ಇನ್ಕ್ರೀಸ್ ಮಾಡಬೇಕು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಅಂತ ನಾವು ಹಳ್ಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಸೇರಿಸ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟು ನಾವು ಈ ಪ್ರಾಜೆಕ್ಟ್ನ ಶುರು ಮಾಡ್ತಾ ಇದ್ದೀವಿ.
ಆಲ್ ಲೈವ್ ಕಿಚನ್ ಇದು. ಪ್ರತಿಯೊಂದು ಐಟಮು ನಾವೇನು ತಯಾರಿಸ್ತೀರಿ, ನೀವುಗಳೇ ಖುದ್ದಾಗಿ ನೋಡ್ಬೋದು. ಯಾವ ಐಟಮ್ ನಾವು ಯೂಸ್ ಮಾಡ್ತೀರಿ, ನಾವು ಯೂಸ್ ಮಾಡೋ ಪದಾರ್ಥದಿಂದ ಹಿಡ್ಕೊಂಡು ಮಾ- ಮಾಡೋ ಶೈಲಿಯಿಂದ ಹಿಡ್ಕೊಂಡು ಪ್ರತಿಯೊಂದು ನೋಡ್ಬೋದು ನೀವು. ಈವನ್ ನಮಗೆ ಈಗ usually "outsiders are not allowed" ಅಂತ ಹಾಕೋದಾಗಲಿ ಬೋರ್ಡೇ ನೀವೆಲ್ಲೂ ನೋಡಲ್ಲ. ಪ್ರತಿಯೊಂದು ಗ್ರಾಹಕರು, ಕಸ್ಟಮರ್ಸು ಯಾವುದೇ ಟೈಮಲ್ಲಾಗಲಿ ನಮ್ಮ ಕಿಚನ್ ಒಳಗಡೆ ಬರ್ಬೋದು. ನಾವೇನು ಪದಾರ್ಥ ಯೂಸ್ ಮಾಡ್ತಾ ಇರಿ, ಯಾವ ಥರ ಮಾಡ್ತಾ ಇರಿ, even they can come to our stores also any time. ಬರ್ಬೋದು ಅವರು, ಆರಾಮಾಗಿ ನೋಡ್ಬೋದು ಅವರು ಯಾವ ಥರ ಪದಾರ್ಥ ನಾವು ಯೂಸ್ ಮಾಡ್ತಾ ಇರಿ, ಎಲ್ಲೆಲ್ಲಿ ಯಾವ ನೀರು ನಾವು ಯೂಸ್ ಮಾಡ್ತಾ ಇರಿ, ನಾವು ಯೂಸ್ ಮಾಡಿ ನಾವು ಕುಕ್ ಮಾಡೋ ಜಾಗ ಆಗಲಿ ಯಾವ ಥರ ಇರುತ್ತೆ, ಇನ್ಕ್ಲೂಡಿಂಗ್ ಪಾಟ್ ವಾಶ್ ಏರಿಯಾ ಹೇಳ್ತಾ ಇದೀನಿ. ಪಾಟ್ ವಾಶ್ ಏರಿಯಾ, ಕಸ ಸಂಗ್ರಹಣೆ ಮಾಡ್ತಿರಲ್ಲ ಜಾಗ, ಆ ಜಾಗದಿಂದ ತಗೊಳ್ಳಿ. ಈಗ ಹೋಟೆಲ್ ಮುಂಭಾಗ ನೋಡ್ಸೋದು ದೊಡ್ಡ ವಿಷಯ ಅಲ್ಲ ಹೇಗಿರುತ್ತೆ ಅಂತ, ಅದ್ರ ಹಿಂಭಾಗದಿಂದ ಸ್ಟಾರ್ಟ್ ಆಗುತ್ತೆ. ಲೈಕ್ ನಾವು ಎಲ್ಲೆಲ್ಲಿ ಕಸ ಹೇಗೆ ಇಡ್ತೀರಿ ನಾವು, then ಐಟಮ್ನ ಪ್ರೊಕ್ಯೂರ್ ಮಾಡ್ಬೇಕಾದ್ರೆ ಯಾವ ರೀತಿಯಲ್ಲಿ ಮಾಡ್ತೀರಿ ನಾವು. ಎಸ್ಪೆಷಲಿ ತುಂಬ ಹುಳಗಳು ಅದು ಇದು ಬರೋದು ನಮ್ಮ ತರಕಾರಿಯಲ್ಲಿ, ಎಸ್ಪೆಷಲಿ ಮಳೆ ಸೀಸನಲ್ಲಂತೂ ಸಿಕ್ಕಾಪಟ್ಟೆ ಬರುತ್ತೆ ಇದು. ಈ ಮಳೆ ಹುಳಗಳಾಗ್ಬೋದು, ಲೈಟ್ ಹುಳಗಳಾಗ್ಬೋದು, ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ ಹೊರಗಡೆಯಿಂದ. ಅದನ್ನೆಲ್ಲ ಮೋರ್ ಆಫ್ ನಮ್ಮದು ಲೈವ್ ಕೌಂಟರ್ ಅಲ್ವಾ ನೋಡಿ, ಎಲ್ಲ ಓಪನ್ನೆಸ್ಸೇ ಇರುತ್ತೆ ಮುಂದೆ. ಆದಷ್ಟು ನಾವು ಪ್ರಿಕಾಷನ್ ತೊಗೊತೀರಿ ಈ ಥರದ್ದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ. ಮೋರ್ ಓವರ್ ದಿವ್ಯಾ ಹೇಳ್ತಿದ್ದಾಗೆ ನಮ್ಮ ಎಂಟೈರ್ ಪ್ರೊಡಕ್ಷನ್ ಟೀಮ್ ಏನಿದೆ, ಯಾ- ಇದಕ್ಕೋಸ್ಕರನೇ ಲೈಕ್ ಕ್ವಾಲಿಟಿ ಚೆಕ್ ಅಂತಲೇ ಒಂದು ಸಪ್ರೇಟ್ ಟೀಮ್, ಅವ್ರ ಕೆಲಸನೇ ಇದು, ಮಾಡ್ತಾನೆ ಇರ್ತಾರೆ ನಿರಂತರವಾಗಿ. ಯೂಸ್ ಮಾಡೋ ಪದಾರ್ಥ ಆಗಲಿ, ಯಾವುದೇ ಥರ, ಈಗ ದೇವಸ್ಥಾನದಲ್ಲಿ ಆ, ದೇವ್ರಿಗೆ ಯಾವ ಥರ ಪ್ರಸಾದ ಮಾಡ್ತೀರೋ ಅದೇ ಥರ ನಮ್ಮ ಗ್ರಾಹಕರು ಅವರೇ ನಮ್ಮ ದೇವರು. ಅದೇ ರೀತಿಲೇ ನಾವು ಅದೇ ಒಂದು ಶುದ್ಧ ಮನಸ್ಸಿನಲ್ಲೇ ನಾವು ಪ್ರಸಾದ ಮಾಡ್ತೀವಿ ಅವ್ರಿಗೆಲ್ಲ.